ಪದಕ್ಕೆ ನಾ ತೋಡ್ ಕೊಡ್ಕೋತೆ ಬಂದೀನಿ. ನನ್ನ ಪದಕ್ಕೆ ಒಂದ್ ಕಡೆ ಒಂದು ಮೂರು ಹಾಡನಿ. ಮತ್ತೇನು ಹೇಳ್ತಾನ, ನೀ ಎಷ್ಟಿದ್ರು ಬಿ ಗಂಡನ ಕಾಲು ಬೀಳ್ಬೇಕತ್ತ. ನೀ ಬಿ ಒಂದು ಯುಗದಾಗ ಕಾಲು ಬಿದ್ದೀನಿ, ಹೆಂಡತಿ ನೆನಪು ಹೋಗ್ಯದನು? ಹೆಂಡತಿದ ನೀ ಬಿ ಕಾಲು ಬಿದ್ದೀನಿ.
ನೆನಪು ಹೋಗ್ಯದದು.
ನೀ ಕರೆಕ್ಟ್ ಇದ್ರೆ ನಿನ್ನ ಕಾಲಲ್ಲ, ನಿನ್ನ ಕಾಲ ತರದ ನೀರು ಕುಡಿತೀನಿ ಹುಚ್ಚುಗೋಟಿ. ನೀ ಕರೆಕ್ಟ್ ನನ್ನ ತಕ್ಕ.
ಹಾ, ಎಲ್ಲಾನೇ ತೊಳಿತೇವ್ ನಿಂದ ಅದಕ್ಕ.
ಇತ್ತಿಲ್ಲ ಅಂದ್ರೆ ಮತ್ತೆ ಬೇರೆ ನನ್ನ ಮೇಲೆ ಆಟ. ಶಿಸ್ತು ಅಂದ್ರೆ ಒಂದು ಪದರೆ ಒಂದು ಮೂರು ಹಾಡು, ಒಂದು ತೋಡಿಗೆ ತೋಡು ಕೊಟ್ಟ ಹಾಡು. ನಿನ್ನ ನೀನೇ ಅಂದ್ರೆ ಹೆಂಗ್ ನಡೀತದ ಸಂಸಾರದ? ಏನೋ ಅಂತಾರಲ್ಲ, ಎತ್ತೆರಿಗೆ ಕಾಣ ಕೆರೆಗೆ ಹೇಳ್ದಂಗ ಆಗ್ತದ. ಹಾಂಗಾಗಬಾರ್ದು. ಸಂಸಾರ ಹ್ಯಾಂಗಿರ್ಬೇಕಪ್ಪ ಅಂತಂದ್ರೆ ಸತಿ ಪತಿ ಒಂದಾಗಿದ್ರೆ ಹಿತವಾದ ಸಂಸಾರ ಅಂತ ಶರಣರು ಮಹಾತ್ಮರು ಹೇಳ್ಯಾರ. ಹ್ಯಾಂಗಿರ್ಬೇಕು ಸತಿ ಪತಿದ ಸಂಸಾರ? ಹ್ಯಾಂಗ್ ನಡಿಬೇಕಪ್ಪ ಅಂತಂದ್ರ, ನೀ ಏನಂದಿ ರಾತ್ರಿ? ನಾ ಸುಳ್ಳದ ಸಂಸಾರ ಅಂದ ಬಳಕ ಸುಳ್ಳು ಅಂತ ಯಾರು ಮಾಡದ ಬಿಟ್ರ ಅಂದಿ. ಯಾರ್ಯಾರು ಮಾಡ್ರ ಅದನ್ನೇ ನಿನಗೆ ತೋಡ್ಕೊಟ್ಟ. ಮತ್ತೇನಪ್ಪಾ ಅಂತಂದ್ರೆ, ಧೋಕಾ ಮಾಡಬೇಡ ಮದುವೆ ಗಂಡಗತ್ತ ಹಾಡ್ದಿ. ಧೋಕಾ ಮಾಡಕ ನಾ ಮದ್ವಿ ಮಾಡ್ಕೊಂಡಿಲ್ಲ ನಿನಗ, ನಿನಗೆ ಕಡೆಗೆ ಹಚ್ಚ ಸಲಕ ಮದ್ವಿ ಮಾಡ್ಕೊಂಡಿನ ಅಂತ ಪದ ಹಾಡ್ದ. ಅದು ಅಲ್ಲೇ ಬಿಟ್ಟು ಮತ್ತೀಗ ಬೇರೆ ನಾಟಕ ಚಾಲು ಮಾಡಿದ್ವಿ. ಈ ತಕ ನಾಟಕ ನಡೀತದೆ, ಮತ್ತೆ ಈಗ ಬೇರೆ ನಾಟಕ ಚಾಲು ಆಗ್ಬೇಕಾಗ್ತದ. ಮತ್ತೇನಪ್ಪಾ ಅಂತಂದ್ರ, ರಂಡ ಮುಂಡಿ ಹೆಣ್ಣು ಚಾಜಕ್ ಹೆಂಗ ಬರ್ತಾಳ ಅಂತ ಹೇಳ್ತಾನೆ ಅವ. ಏ ಹುಚ್ಚಗೋಟಿ, ನಾ ಹುಟ್ಟದಿಂದ ನನಗ್ ಚಾರ್ಜ ಅದ, ನೀ ಎಲ್ಲ ಏನು ನಡಬರ್ಕ್ ಬಂದಿಲ್ಲ ಹುಚ್ಚಗೋಟಿ.
ಹಿಂಗ್ಯಾ?
ದಯಮಾಡಿ ನಮ್ಮ ತಾಯಂದರಿಗೆ ಗೊತ್ತಿರ್ತದೆ, ಮನ್ಯಾಗ ಸಣ್ಣ ಮಕ್ಕಳಿಗೆ ಕಣ್ಣು ಮುತ್ತೈದರು ಅಂತೇಳಿ ಮುತ್ತೈದರು ಉಣಿಸ್ತಿರಲ್ಲ, ಮನ್ಯಾಗ ಉಣಿಸ್ತಿರಲ್ಲ. ನೀವೇನು ಅಂಜಕ್ ಹೋಗ್ಬೇಡ್ರಿ ನಿಮಗೆ, ಇವ್ನಿಗೆ ಎಲ್ಲಿಗೆ ಬೇಕಾದ್ರೆ ಮುಟ್ಟಿಸ್ತೀನ.
ಇವನ್ ಪ್ಯಾಂಟೆ ಕಳಿ ಕಸ್ತವ್ರಿ ನಾ.
ಹಾ, ಮತ್ತೇನಪ್ಪ ಅಂತಂದ್ರ, ನೀ ಸತ್ತ ಬಳಕ ನೀ ನನಗೊಂದು ಚಾರ್ಜ್ ಅದಾರೋ, ನಿನಗೇನು ಚಾರ್ಜ್ ಅದ? ನಾ ಬರ್ತಕ ನಿನಗೇನು ಚಾರ್ಜ ಇಲ್ಲ. ನಾ ಬಂದು ನಿನಗೆ ಮಗಲ ಕುಂತ ನನಗೆ ತಾಳಿ ಕಡ್ದಾಗ ನಿನಗೆ ಚಾರ್ಜ್ ಅದ, ಅಲ್ಲಿ ತನಕ ನಿನಗೇನು ಚಾರ್ಜ ಇಲ್ಲ. ನಾ ಹುಟ್ಟಿರೋದು ನನಗೆ ಚಾರ್ಜ, ಸಾಯತಕ ನನಗೆ ಚಾರ್ಜ ಅದ. ನೀ ಸತ್ತ ಬಳಕ ನೀ ನನಗೊಂದು ಚಾರ್ಜ ಅದ. ಅದನ್ನ ಮುಂದೆ ಹೇಳ್ತೀನಿ ನಿನಗೆ, ಯಾಕಂದ್ರೆ ಇಲ್ಲಿಗೆ ಹೇಳಕತ್ತಾರೆ ಮತ್ತೆ ಮತ್ತೆ ಜನಕ್ಕೆ ಇದಾಗ್ತದ. ನೀ ನನ್ನ ಕಲಿಬೇಕಾಗ್ತದ ಮತ್ತೆ ನೀ.
ಹೇಳಿ.
ಕುಲು ಕುಲು ನಕ್ಕೋತ ಬಾರೋ ನನ್ನ ಗುಡ, ಏ ಕುಲು ಕುಲು ನಕ್ಕೋತ ಬಾರೋ ನನ್ನ ಗುಡ, ಭಜನೆಯ ಮಾಡಾಕ ಗಲಗಲ ಬಾಯಿ ಬಡಿಯುತ್ತ ಬಾಡ್ಯ ಬರಬ್ಯಾಡೋ ಜಗಡಾಕ. ಗಲಗಲ ಬಾಯಿ ಬಡಿಯುತ್ತ ಬಾಡ್ಯ ಬರಬ್ಯಾಡೋ ಜಗಡಾಕ.
ಏ ಕುಲು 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 ನಕ್ಕೋತ ಬಾರೋ ನನ್ನ ಗುಡ, ಕುಲು ಕುಲು ನಕ್ಕೋತ ಬಾರೋ ನನ್ನ ಗುಡ, ಭಜನೆಯ ಮಾಡಾಕ. ಗಲಗಲ ಬಾಯಿ ಬಡಿಯುತ್ತ ನೀನು ಬರಬೇಡ ಜಗದಾಕ. ಗಲಗಲ ಬಾಯಿ ಬಡಿಯುತ್ತ ನೀನು ಬರಬೇಡ ಜಗದಾಕ. ನಿಷ್ಠಿಯಲ್ಲಿಂದ ಪದ್ಯ ಹಾಡಬೇಕು ಬೀಳಲಾರ್ದಂಗ ಫರಕ. ನಿಷ್ಠಿಯಲ್ಲಿಂದೇ ಪದ್ಯ ಹಾಡಬೇಕು ಬೀಳಲಾರ್ದಂಗ ಫರಕ. ಸಿಟ್ಟಿಗೆ ಬಂದು ಸಿಕ್ಕಂಗೆ ಬೈಬೇಡ ಬೈಲಿ ಹಲ್ಲ ಹಲ್ಕ. ಸಿಟ್ಟಿಗೆ ಬಂದು ಸಿಕ್ಕಂಗೆ ಬೈಬೇಡ ಬೈಲಿ ಹಲ್ಲ ಹಲ್ಕ. ಕೆಟ್ಟಪ್ಪ ಮರ ನರವುನಿ ಹುಡುಗಿ ಮಾಡಬೇಡ ಡಾಂಬಿಕ. ಬಿಟ್ಟು ಆಧಾರ ಪದ್ಯ ಹಾಡಿದರ
ಏನ್ ಮಾಡ್ತೀರಿ?
ಮುರಿತೀನಿ ನಿನ್ನ ಹೆಡಕ. ಏ ಬಿಟ್ಟು ಆಧಾರ ಪದ್ಯ ಹಾಡಿದರ ಮುರಿತೀನಿ ನಿನ್ನ ಹೆಡಕ. ಗಲಗಲ ಗಲ ಗಲಗಲ ಏ ಗಲಗಲ ಬಾಯಿ ಬಡಿಯುತ್ತ ನೀನು ಬರಬೇಡ ಜಗದಾಕ. ಖಾಸ ನನ್ನ ಗಂಡ ಸೋಸಿ ನೋಡು ನಾ ಕೇಳಿದ ಉತ್ತರಕ್ಕ.
ಏನ್ರಿ?
ನಾ ಇನ್ನ ಸವಾಲೇ ಕೇಳಿದಿಲ್ಲ, ಸವಾಲು ಕೇಳಗುತ್ತಾಳೆ ಅಂತ ಹೇಳ್ತಾನ.
ಆ ಡಂಬೂರಾಟ ಮಾಡೋತೀನಿ ಇಲ್ಲಿ.
ಡಂಬರಾಟ ನಡೆಯಲಿಲ್ಲಿ.
ನಡೆಯಲ್ಲ ಅಣ್ಣ.
ಹಾ, ಇದು ಯಾವದ್ದ ಊರ? ಹರಕ ಸೀರೆ ಒಳಗೆ ಏನೇನವ ಅಂತ ಜಗತ್ತೇ ಹರಕ ಸೀರೆ ಒಳಗೆ ಮಡಗ್ಯದ. ಹುಚ್ಚುಕೊಟ್ಟಿ ನಿನಗೆ ಏನ್ ಗೊತ್ತದ?
ನೀ ಬಂದಿದೆ ಹರಕ್ಷೀರ ಅಂದ್ರೆ ಬಂದಿದ್ರಿ ಹೆಂಪೋಗ್ಯದ.
ಇದು ಜಗತ್ತೇ, ಈ ಜಗತ್ತೇ ಹರಕ ಸೀರೆ ಒಳಗೆ ಅದ. ಇದು ಹುಟ್ಟಿದ ಜಗತ್ತ ಸೀರೆ ಒಳಗೆ ಹುಟ್ಟದ. ಇದು ಮೊದಲು ತಿಳ್ಕೊ. ಖಾಸ ನನ್ನ ಗಂಡ ಸೋಸಿ ನೋಡೋಣ ಕೇಳಿದ ಉತ್ತರಕ. ಖಾಸ ನನ್ನ ಗಂಡ ಸೋಸಿ ನೋಡೋಣ ಕೇಳಿದ ಉತ್ತರಕ. ತ್ರಾಸ ತಪ್ಪ ಬೇಡ, ಪ್ರಶ್ನೆ ಬಿಡಬೇಡ, ಸರಿಯಾಗಿ ಹೇಳು ಸಬಕ್ಕ. ತ್ರಾಸ ತಪ್ಪ ಬೇಡ, ಪ್ರಶ್ನೆ ಬಿಡಬೇಡ, ಸರಿಯಾಗಿ ಹೇಳು ಸಬಕ್ಕ. ತ್ರಾಸ ಬೇಡ, ತಕ್ಲೀಫಾನು ಬೇಡ, ಟೈಮ ಇಲ್ಲ ಇದಕ್ಕ. ಸೋಸಿ ಹೇಳಿದರ ಬಹುಮಾನ ಕೊಡ್ತೀನಿ ನಿನಗೆ.
ಏನ್ರಿ?
ಬಂಗಾರದ ಪದಕ. ಏ ಸೋಸಿ ಹೇಳಿದರ ಬಹುಮಾನ ಕೊಡ್ತೀನಿ ಬಂಗಾರದ ಪದಕ.
ಆಣನೆ ಹಾಡ್ತಾನಲ್ಲ ಅವ ಟೋಪಿ ಹಾಕೊಂಡವ. ಟೋಪಿ ಹಾಕೊಂಡವ ಹಾಡ್ತಾನಲ್ಲ.
ವಿಶ್ವಾಮಿತ್ರ ಮುನಿ ಕೌರವ ಪಾಂಡವರಿಗೇನು ಆಗಬೇಕ? ವಿಶ್ವಾಮಿತ್ರ ಮುನಿ ಕೌರವ ಪಾಂಡವರಿಗೇನು ಆಗಬೇಕ? ವಿಷ ಹಾಕಿರು ಭೀಮಗ ಯಾರು ಯಾತರ ಸಲಿಯಾಕ? ವಿಷ ಹಾಕಿರು ಭೀಮಗ ಯಾರು ಯಾತರ ಸಲಿಯಾಕ?
ವಿಷ ಹಾಕಿರು.
ವಿಷ ಹಾಕಿರು ಭೀಮಗ ಯಾರು ಯಾತರ ಸಲಿಯ?
ಆಯ್ತು ಅವ ನೋಡಿ ಗಿಟಾರ್ ಅಂತ.
ಬಿಸಿಯಾಗಬೇಡ, ಬಿಡಿಸಿ ಹೇಳು ಕೌರವ ಪಾಂಡವರ ಕೌತುಕ. ಬಿಸಿಯಾಗಬೇಡ, ಬಿಡಿಸಿ ಹೇಳು ಕೌರವ ಪಾಂಡವರ ಕೌತುಕ.
ಯಾಕ?
ವಿನೋದ್ ಅಣ್ಣಂದು.
ಆಟ ಜೂಮ್ ಮಾಡಿದ್ವಿ, ಜೂಮ್ ಕಮ್ಮಿ ಮಾಡಿದಾರ.
ಆ ಅಣ್ಣನೇ ಮಾಡ್ಯಾನವ.
ವೀರಚಂದ್ರ ಮಗ ಸತಿದಿರು ಎಷ್ಟು ಮಂದಿ ಮಾಡಿ ಹೇಳು ಲೆಕ್ಕ.
ಏನ್ರಿ?
ವೀರಚಂದ್ರ ಮಗ ಸತಿದಿರು ಎಷ್ಟು ಮಂದಿ ಮಾಡಿ ಹೇಳು ಲೆಕ್ಕ. ಸೂರ ಸುಂದರಿಯರ ಹೆಸರ ಹೇಳಬೇಕು ಬೀಳಲಾರ್ದಂಗ ಫರಕ. ಸೂರ ಸುಂದರಿಯರ ಹೆಸರ ಹೇಳಬೇಕು ಬೀಳಲಾರ್ದಂಗ ಫರಕ. ಕರೆ ಹೇಳಬೇಕು ಯಾರ್ಯಾರು ಇದ್ದರು ಯಾವ ಯಾವ ಸ್ಥಳಕ. ಆರು ಶಾಸ್ತ್ರ 18 ಪುರಾಣ ಓದಿ ಪಟ್ಟ ಪದಕ. ಆರು ಶಾಸ್ತ್ರ 18.
ಪುರಾಣ ಓದಿ ಪಟ ಪಟಕ. ಆ, ಆ, ಕಚ್ಚಿ ಬಿಚ್ಚಿ ಪದ್ಯ ಮಾಡಿ ಕಂಡಂಗೆ ಹಾಡಬಾರ್ದು ಕೈ ಮಾಡಿ ಮ್ಯಾಲಾಕ.
ಏನ್ರಿ?
ಕಚ್ಚಿ ಬಿಚ್ಚಿ ಪದ್ಯ ಮಾಡಿ ಕಂಡಂಗೆ ಹಾಡಬಾರ್ದು ಕೈ ಮಾಡಿ ಮ್ಯಾಲಾಕ. ಸತ್ಯಾಧ್ಯಾಯಗಳು ಬಿಚ್ಚಿ ಇಡಬೇಕು, ಸತ್ಯಾಧ್ಯಾಯಗಳು ಮುಚ್ಚಿ ಇಡಬೇಡ, ಬಿಚ್ಚಿ ಹೇಳು ಸಬಕ. ಲುಚ್ಚ ಗಂಡನೇ ಕಚ್ಚರಂಗ ಮಾಡಬೇಡ ಡಾಂಬಿಕ. ಹುಚ್ಚ ನಾಯಿ ಅಂತ ಕುಂತವ್ರು ನಿನಗೆ ಹೊಡಿತಾರ ನೆಲ ಮೆಲಕ.
ಏನ್ ಮಾಡ್ತಾರ್ರಿ?
ಹುಚ್ಚ ಏ ಹುಚ್ಚ ನಾಯಿ ಎಂದು ಕುಂತವ್ರು ನಿನಗ ಹೊಡಿತಾರ ನೆಲ ಮೆಲಕ. ದೇಶದೊಳಗ ನಮ್ಮ ನರವಣ ಕ್ಷೇತ್ರ ಆಳಂದ ತಾಲೂಕ.
ಏನ್ರಿ?
ದೇಶದೊಳಗ ನಮ್ಮ ನರವಣ ಕ್ಷೇತ್ರ ಆಳಂದ ತಾಲೂಕ. ವೀರಕ್ಷೇಮ ಲಿಂಗ ವಾಸ ಮಾಡ್ಯಾರ ಪುಣ್ಯ ಪವಿತ್ರಾದ ಸ್ಥಳಕ. ವೀರಕ್ಷೇಮ ಲಿಂಗ ವಾಸ ಮಾಡ್ಯಾರ ಪುಣ್ಯ ಪವಿತ್ರಾದ ಸ್ಥಳಕ. ದಾಸ ಹುಡುಗರು ಒಂದೇ ವಾರಿಗೆ ಹರ ಬಾಳ ಕಡಕ. ಕೂಸ ರಾಜೇಂದ್ರ ಕವಿತೆ ಬರೆಯುತ್ತಾನೆ ತಿಳಿದು ತನ್ನ ಮನಕ. ಕೂಸ ರಾಜೇಂದ್ರ ಕವಿತೆ ಬರೆಯುತ್ತಾನೆ ತಿಳಿದು ತನ್ನ ಮನಕ.
ವಿನೋದ್ ಆನಂದ.
ಏ ಕುಲು ಕುಲು ನಕ್ಕೋತ ಬಾರೋ ನನ್ನ ಗುಡ, ಕುಲು ಕುಲು ನಕ್ಕೋತ ಬಾರೋ ನನ್ನ ಗುಡ, ಮದುವೆಯ ಮಾಡಾಕ ಗಲಗಲ ಬಾಯಿ ಬಡಿಯುತ್ತ ನೀನು ಬರ್ಬ್ಯಾಡ ಜಗದಾಕ, ಗಲಗಲ ಬಾಯಿ ಬಡಿಯುತ್ತ ನೀನು ಬರ್ಬ್ಯಾಡ ಜಗದಾಕ.
ಯಾರ್ ಕೂಡ ಅಂದ್ರ ವಿಜಯ ಸಿಂಗ್ ಕೂಡ, ವಿಜಯ ಸಿಂಗ ಬಂದನ. ಹಾ, ಈಗ ಹೋದನ.
ಹಾ.
ಒಂದ್ ಸಲಕ್ಕೆ ಮೂರ್ ಮಂದಿ ಪೊಲೀಸ್. ಗೊತ್ತಿಲ್ಲ. ನಿಮ್ಮ ಮಾಮ.
ಏ ನಂದು ನಿಂದು ಎಂಬ ಗುಣವು ಏನಾಯಿತು? ಎಲ್ಲ ಇಲ್ಲೇ ಉಳಿತು, ಗರಜಿನ ಮಾತೊಂದು ಆಡುವುದೇ ನಡೀತು. ಏ ನಂದು ನಿಂದು ಎಂಬ ಕೋನವು ಏನಾಯಿತು? ಎಲ್ಲ ಹತ್ತಿರಕ್ಕಾಗೆ ಉಳಿತು, ಗರಜಿನ ಮಾತೊಂದು ಆಡುವುದೇ ನಡೀತು. ಬ್ರಹ್ಮಿಗಟ್ಟಿ ತಿರುಗಾಡುವುದೇ ನಡೀತು, ಪಾಪ ಮಾಡದೆ ನಡೀತು. ಬ್ರಹ್ಮಿಗಟ್ಟಿ ತಿರುಗಾಡುವುದೇ ನಡೀತು, ಪಾಪ ಮಾಡದೆ ನಡೀತು. ನಂದು ಏ ನಂದು ಏ ನಂದು ನಿಂದು ಎಂಬ ಕುಲವು ಏನಾಯಿತು?
ಮಮ್ಮಿ ಬಲ್ಲಿ.
ಎಲ್ಲ ಹತ್ರಿಕೆಗೆ ಉಳಿತು, ಗರಜಿನ ಮಾತೊಂದು ಆಡುವುದೇ ನಡೀತು. ವಿಘ್ನೇಶ್ವರ ಎಂಬ ನಾಮವು ಯಾಕಾಯಿತು? ಆನಿ ಶಿರವ್ಯಾಕ ಬಂತು? ಮೊದಲಿನ ಶಿರವನ್ನು ಯಾವಲ್ಲಿ ಉಳಿತು? ಏ ವಿಘ್ನೇಶ್ವರ ಎಂಬ ನಾಮವು ಯಾಕಾಯಿತು? ಆನೆ ಶಿರವ್ಯಾಕ ಬಂತು? ಮೊದಲಿನ ಶಿರವನ್ನು ಯಾವಲ್ಲಿ ಉಳಿತು?
64 ವಿದ್ಯಕ್ಕ ಅಧಿಕ ನಾಮವಾಯಿತು, ಅದು ಯಾರಿಂದಾಯಿತು? 64 ವಿದ್ಯಕ್ಕ ಅಧಿಕ ನಾಮವಾಯಿತು, ಅದು ಯಾರಿಂದಾಯಿತು? ನಂದು ಏ ನಂದು ಏ ನಂದು ನಿಂದು ಎಂಬ ಕುಲವು ಏನಾಯಿತು? ಎಲ್ಲ ಇಲ್ಲೇ ಉಳಿತು. ಗರಜಿನ ಮಾತೊಂದು ಆಡುವಾದೆ ನಡೆಯಿತು. ಏ ತಾರ್ಕ ಸೂರನ ಮರಣವು ಹ್ಯಾಂಗಾಯಿತು? ಅದು ಯಾರಿಂದಾಯಿತು? ಭ್ರಷ್ಟ ತಾರ್ಕನ ಮರಣವು ಎಲ್ಲಿತ್ತು?
ಇವ್ರು ಮಾಡೋರಿಲ್ಲ, ಯಾರು ಒಬ್ರು ಅಂದ್ರು. ಇವ್ರು ಹೋಸಲಿ ಹೋಸಲಿ ಮತ್ತಿ ಸಲಿ ಮತ್ತೆ ಈಗ ಇವ.
ಶಾಸ್ತ್ರ ಸರಿಯಾಗಿ ಹೇಳಬೇಕು ನಿಂತು, ಜನ ಕೇಳಬೇಕು ಕುಂತು. ಶಾಸ್ತ್ರ ಸರಿಯಾಗಿ ಹೇಳಬೇಕು ನಿಂತು, ಜನರು ಕೇಳಬೇಕು ಕುಂತು. ನಂದು ಏ ನಂದು ನಿಂದು ಎಂಬ ಕುಲವು ಏನಾಯಿತು? ಎಲ್ಲ ಇಲ್ಲೇ ಉಳಿತು. ಗರಜಿನ ಮಾತೊಂದು ಆಡುವಾದೆ ನಡೆತು. ಏ ದೇಶದೊಳಗ ನಮ್ಮ ನರವು ನಮಿಗಿಲಾಯಿತು. ಕವಿ ಆಗ್ತಾನ ತುರ್ತು, ಗುಂಡು ಸಿಂಗನ ಕವಿಯಲ್ಲಿ ತಿಳದೇರ್ತು.
ಕೈ ಹಂಗ ಮಾಡೋದು. ಕೈ ಹಂಗ ಕೈ ಕುಂಡ್ರಿಸಿ ಬಂದಿಲ್ಲ ಅವಕ್ಕೆ.
ಕ್ಷೇಮಲಿಂಗನ ಪಡೆಯಬೇಕು ಸಂತು, ನೀ ಹೋಗಬೇಡ ಮರೆತು. ಕ್ಷೇಮಲಿಂಗನ ಪಡೆಯಬೇಕು ಸಂತು, ನೀ ಹೋಗಬೇಡ ಮರೆತು. ನಂದು ಏ ನಂದು ನಿಂದು ಎಂಬ ಕುಲವು ಏನಾಯಿತು? ಎಲ್ಲ ಇಲ್ಲೇ ಉಳಿತು. ಗರಜಿನ ಮಾತೊಂದು ಆಡುವಾದೆ ನಡೀತು.